ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನರ ಅಚ್ಚುಮೆಚ್ಚಿನ ನಾಯಕರು, ಜನರಿಗೋಸ್ಕರ ದಿನನಿತ್ಯ ದುಡಿಯೋ ನಾಯಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್.ವಿಶ್ವನಾಥ್ ರವರು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗನಾಯಕನಹಳ್ಳಿ ಗ್ರಾಮದ ಅಭಿವೃದ್ಧಿಗೆ 1 ಕೋಟಿ 60 ಲಕ್ಷಕ್ಕೂ ಹೆಚ್ಚಿನ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ತಮ್ಮ ಅಮೃತ ಹಸ್ತದಿಂದ ಗುದ್ದಲಿ ಪೂಜೆ ನೆರವೇರಿಸಿದರು. ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಮರಾವತಮ್ಮರವರು ಮತ್ತು ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಶ್ರೀ ಟಿ ಮುನಿರೆಡ್ಡಿರವರು, ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಶ್ರೀ ಪ್ರಶಾಂತ್ ರೆಡ್ಡಿ ಎಸ್ಜಿರವರು, ಶ್ರೀ ಬಾಬು ಕೆ ರವರು, ಶ್ರೀ ಮಲ್ಲೇಶ್ ಸಿ ರವರು, ಶ್ರೀಮತಿ ಶಾಂತಲಾ ರಾಜಣ್ಣ, ಎಸ್ಎನ್ ಶ್ರೀಮತಿ ಪದ್ಮಶ್ರೀ, ನಾಗರಾಜ್ ರೆಡ್ಡಿ ಆರ್ ಶ್ರೀಮತಿ, ಜೀವಿತಾ ಎಸ್ ಮುನಿಕೃಷ್ಣ ಕೆ ಮತ್ತು ಬಿಜೆಪಿ ಹಿರಿಯ ಮುಖಂಡರು, ಕಾರ್ಯಕರ್ತರು, ಸಿಂಗನಾಯಕನಹಳ್ಳಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಬೆಳಗ್ಗೆ 6 ಗಂಟೆಗೇ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈಗಾಗಲೇ ಪೂರ್ವಭಾವಿ ಸಭೆಗಳನ್ನು ಕೂಡ ನಾವು ಮಾಡಿದ್ವಿ. ಪ್ರತಿ ಗ್ರಾಮಗಳಲ್ಲೂ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ, ಬಿಬಿಎಂಪಿಯ ಪ್ರತಿ ವಾರ್ಡ್ಗಳಲ್ಲೂ ಕೂಡ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಬೇಕು ಅಂತ ಹೇಳಿದ್ವಿ. ನಮ್ಮ ನಿರೀಕ್ಷೆಯನ್ನು ಮಾಡಿ ಪ್ರತಿ ಗ್ರಾಮಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರು, ನಮ್ಮ ಚುನಾಯಿತ ಪ್ರತಿನಿಧಿಗಳು ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಇನ್ನೂ ಕೂಡ ಸಾಕಷ್ಟು ಕಡೆ ನಡೀತಾ ಇದೆ. ಮಧ್ಯದಲ್ಲಿ ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮದಲ್ಲಿ ವಿಶೇಷತೆ ಏನು ಅಂದರೆ, ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನು ಕಾಮಗಾರಿಗಳನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಪ್ರಗತಿಯ ಕಡೆ ನರೇಂದ್ರ ಮೋದಿಜಿಯವರು ಅಂತಕ್ಕಂಥ ಏನು ಜನ ಅಂತ ಇದ್ದಾರೆ, ಅದಕ್ಕೆ ಪೂರಕವಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಇವತ್ತು ಕೋಟ್ಯಾಂತರ ರೂಪಾಯಿ ಅನುದಾನದ ಅಡಿಯಲ್ಲಿ ಕಾಮಗಾರಿಗೆ ಪೂಜೆಯನ್ನು ಮಾಡೋದು ಕೆಲಸವನ್ನು ಮಾಡಿದ್ದೀವಿ. ಈಗ 10 ಗಂಟೆಗೆ ಯುವ ಮೋರ್ಚಾ ಕಡೆಯಿಂದ ರಕ್ತದಾನ ಶಿಬಿರ ಯಲಹಂಕದಲ್ಲಿ ಪ್ರಾರಂಭ ಆಗಿದೆ. ಸೊ 75 ವರ್ಷ 75 ಯೂನಿಟನ್ನು ಕಲೆಕ್ಟ್ ಮಾಡಬೇಕು ಅಂತೇಳಿ ಅದಕ್ಕೂ ಮೀರಿ ಇವತ್ತು ರಕ್ತದಾನ ಶಿಬಿರ ಆಗ್ತಾಯಿದೆ. ಭಾನುವಾರ ವಾಕಥಾನ್ ಮಾಡ್ತಾಯಿದ್ದೀವಿ. ಗಿಡ ನೆಡ್ತಕ್ಕಂಥ ಕೆಲಸವನ್ನು, ಅಂದರೆ ನಮ್ಮ ತಾಯಿ ಹೆಸರಲ್ಲಿ, ನಮ್ಮ ನಮ್ಮ ತಾಯಿಗಳ ಹೆಸರಲ್ಲಿ ಒಂದೊಂದು ಗಿಡವನ್ನು ಎಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ನೆಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಕೂಡ ಈ ಒಂದು 15 ದಿನದೊಳಗಡೆಗೆ ಆ ಕಾರ್ಯಕ್ರಮವನ್ನು ಕೂಡ ನಿಶ್ಚಯ ಮಾಡಿದ್ವಿ. ಅಂದರೆ ಒಂದು ವಿಶೇಷವಾದ ಹುಟ್ಟುಹಬ್ಬ ಅಂತಂದರೆ ಕೇಕ್ ಕಟ್ ಮಾಡೋದಲ್ಲ. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವ್ರ ಹುಟ್ಟುಹಬ್ಬವನ್ನು ಪ್ರಗತಿಯ ಕಡೆಗೆ ತಗೊಂಡೋಗೋ ರೀತಿಯಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳನ್ನು ಕೂಡ ಇವತ್ತು ನಮ್ಮ ಹಮ್ಮಿಕೊಂಡಿದ್ದೀವಿ. ಹೆಲ್ತ್ ಕ್ಯಾಂಪ್ಗಳು ಕೂಡ ನಡೀತಾ ಇದೆ. ಅದು ನಿರಂತರವಾಗಿ ಇನ್ನು 15 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ಈ ನಿಟ್ಟಿನಲ್ಲಿ ಯುವ ಜನತೆಗೆ ಯಾವ ಏನು ಸಂದೇಶ ಕೊಟ್ಟಿದ್ದಾರೆ? ಅದು ಎಲ್ಲ ಕಡೆ ಹುಟ್ಟಹಬ್ಬ ಸಹಜವಾಗಿ ಆಚರಿಸ್ತಾರೆ. ಆದರೆ ಅವರ ಮಾರ್ಗದರ್ಶನದಲ್ಲಿ ಇದುವರೆಗೂ ನಡೆಸ್ಕೊಂಬಂಥ ಕಾರ್ಯವೈಖರಿ ಆಗಿರ್ಬೋದು, ಅವರ ಶ್ರಮ ಆಗಿರ್ಬೋದು, ಇದುವರೆಗೂ ಒಂದು ದಿವಸ ರಜೆ ತಗೊಳ್ದೆ ಮಾಡ್ತಕ್ಕಂಥ ಆ ವ್ಯಕ್ತಿತ್ವದ ಬಗ್ಗೆ ಯುವ ಜನತೆ ಏನೆಲ್ಲ ಸ್ಮರಿಸ್ಬೋದು ಸರ್?
ಈಗ ನರೇಂದ್ರ ಮೋದಿಯವರಿಗೆ ಸಾಟಿ ನರೇಂದ್ರ ಮೋದಿಯವ್ರನ್ನೇ, ಬೇರೆ ಯಾರು ಬರೋದಕ್ಕೆ ಸಾಧ್ಯ ಇಲ್ಲ. 75 ವರ್ಷದಲ್ಲಿ ಕೂಡ ಯುವಕರನ್ನು ನಾಚಿಸೋ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅವರು ಪ್ರಧಾನಿ ಆಗಿದ್ದಾಗಲೂ ಅಷ್ಟೇ, ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ಪ್ರತಿನಿತ್ಯ ಅವರು ಮಿನಿಮಮ್ 18 ಗಂಟೆಗಳ ಕಾಲ ಕೆಲಸವನ್ನು ಮಾಡ್ತಕ್ಕಂಥದ್ದು. ಇವತ್ತುವರೆಗೂ ಪ್ರಪಂಚದ ಯಾವುದೇ ರಾಜಕಾರಣಿ ಒಂದು ದಿನ ವಿಶ್ರಾಂತಿ ಪಡೀದೆ, ಎಲ್ಲೂ ಕೂಡ ನಾನು ವಿಹಾರಧಾಮಗಳಿಗೆ ಹೋಗದೆ, ವಿಹಾರವನ್ನು ಮಾಡದೆ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಯಾರಾದರೂ ಒಬ್ಬ ವ್ಯಕ್ತಿ ಅಂದರೆ, ಶಕ್ತಿ ಅಂತಂದರೆ ಅದು ನರೇಂದ್ರ ಮೋದಿಜಿಯವರು. ಇದು ನಮಗೆ ಯುವಕರಿಗೆ ಸ್ಫೂರ್ತಿ ಇರ್ತಕ್ಕಂಥದ್ದು. ತಾವು ನೋಡಿರ್ಬೋದು, ಒಂದೇ ಒಂದು ದಿನ ಕಾಯಿಲೆ ಐತೆ ಅಂತೇಳಿ ಮಲಗಿಲ್ಲ, ಒಂದೇ ಒಂದು ದಿನ ರೆಸ್ಟ್ ಬೇಕು ಅಂತ ಅಂದ್ಕೊಂಡಿಲ್ಲ. ವಿದೇಶಿ ಪ್ರವಾಸವನ್ನು ಮುಗಿಸ್ಕೊಂಡು ಬಂದ ತಕ್ಷಣ ಮತ್ತೆ ಪಾರ್ಲಿಮೆಂಟಲ್ಲಿ ಕೇಂದ್ರ ಸರ್ಕಾರದ ಕೆಲಸಗಳು, ಉದ್ಘಾಟನೆಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಹುಶಃ ಅದೊಂದು ದೈವಿ ಶಕ್ತಿ ನರೇಂದ್ರ ಮೋದಿಯವರು. ಇವತ್ತು ನಾವೆಲ್ಲ ಯುವಕರು ಇವತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ದೇಶದಲ್ಲಿದ್ದೀವಿ. ಇಡೀ ಪ್ರಪಂಚದಲ್ಲೇ ಜಾಸ್ತಿ ಯುವಕರಿರ್ತಕ್ಕಂಥ ದೇಶ ನಮ್ಮದು. ಆ ಯುವಕರು ಆ ನರೇಂದ್ರ ಮೋದಿಯವರ ಆದರ್ಶಗಳನ್ನು, ತತ್ವಗಳನ್ನು ಅಳವಡಿಸ್ಕೊಳ್ಬೇಕು. ಅವ್ರ ರೀತಿಯಲ್ಲಿ ಕಠಿಣವಾದಂಥ ಪರಿಶ್ರಮವನ್ನು ಪಡಬೇಕು. ಅವರು ದೇಶದ ಕಾರ್ಯದಲ್ಲಿ ನಾವೆಲ್ಲ ಕೂಡ ಅವ್ರ ಕೈ ಜೋಡಿಸ್ಬೇಕು. ಇವತ್ತು ನರೇಂದ್ರ ಮೋದಿಜಿಯವರು ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಯುವ ಜನತೆಯ ಮೇಲೆ. ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಬೇಕು, ಮೇಕ್ ಇನ್ ಇಂಡಿಯಾ ಮಾಡಬೇಕು, ಸ್ಟಾರ್ಟಪ್ಗಳನ್ನು ಮಾಡಬೇಕು, ಸ್ವಯಂ ಉದ್ಯೋಗವನ್ನು ಮಾಡಬೇಕು. ಇವತ್ತೇನು ಅಮೇರಿಕಾ ನಮಗೆ 50% ಟ್ಯಾಕ್ಸನ್ನು ಹಾಕಿದೆ. ಇವತ್ತು ವಿದೇಶಿ ವಸ್ತುಗಳನ್ನು, ಅಮೇರಿಕದ ವಸ್ತುಗಳನ್ನು ಯಾವುದು ಕೊಂಡ್ಕೊಳ್ಳೇಬಾರ್ದು. ಯಾಕಂದರೆ ನಮಗೆ ಟ್ಯಾಕ್ಸ್ ಹಾಕುವಂಥದ್ದು ಅವ್ರದ್ದು ಸಾಕಷ್ಟು ಉತ್ಪಾದನೆಗಳು ನಮ್ಮ ದೇಶದಲ್ಲೈತೆ. ಅದನ್ನು ಮಾಡಿ ನಮ್ಮ ದೇಶದ ಉತ್ಪಾದನೆಗಳನ್ನು ಕೊಂಡ್ಕೊಳ್ಳೋದಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೆಲ್ಲ ಭಾಗವಹಿಸಬೇಕು. ಮತ್ತು ಸ್ವಚ್ಛ ಭಾರತ್, ಈ ಥರದ್ದು ಬೇರೆ ಬೇರೆ ಗಿಡ ನೆಡುವಂಥದ್ದು, ಇವೆಲ್ಲ ಕೂಡ ಸ್ಫೂರ್ತಿ ಅಂತಂದರೆ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಬರೀ ಬಾಯಲ್ಲಿ ಹೇಳಲ್ಲ, ಮಾಡಿ ತೋರಿಸ್ತಾರೆ. ಇವತ್ತು ತಾವೇ ನೋಡಿರ್ಬೋದು, ಏನೋ ಒಂದು ಸಣ್ಣ ಪೇಪರ್ ಇದ್ದರೂ ಜೋಬಲ್ಲಿ ಇಟ್ಕೊತಾರೆ, ಇಲ್ಲಾಂದರೆ ಅಲ್ಲಿ ಎಸೆಯೋದಿಲ್ಲ. ಇದು ನಮಗೆ ಆದರ್ಶವಾಗಿರ್ತಕ್ಕಂಥದ್ದು. ಇಂಥ ಆದರ್ಶ ವ್ಯಕ್ತಿ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಸುದೈವ ಕೂಡ ಹೌದು. ಮತ್ತು ಇವರ ನಾಯಕತ್ವದಲ್ಲಿ ದೇಶ ಇನ್ನೂ ಮುಂದೆ ಸುಭಿಕ್ಷವಾಗಲಿ, ಬಲಿಷ್ಠವಾಗಲಿ ಅಂತಕ್ಕಂಥ ಒಂದು ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನು ನಮ್ಮ ಯಲಹಂಕ ಕ್ಷೇತ್ರದ ಕಾರ್ಯಕರ್ತರ ಕಡೆಯಿಂದ ಕೋರ್ತಾ ಇದ್ದೀವಿ.
ವಿಶ್ವನಾಯಕ ನರೇಂದ್ರ ಮೋದಿಜಿಯವರ ಒಂದು ಬರ್ತ್ಡೇ, ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ಜಿರವರು ನಮ್ಮ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಸುಮಾರು 1 ಕೋಟಿ 60 ಲಕ್ಷಕ್ಕೂ ಹೆಚ್ಚು ಒಂದು ಕಾಮಗಾರಿ ಪೂಜೆಯನ್ನು ಇವತ್ತು ಅವರ ಅಮೃತ ಹಸ್ತದಿಂದ ಇವತ್ತು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಬೆಳಗ್ಗೆ ಅವರ ಫ್ಯಾಮಿಲಿ ಸಮೇತವಾಗಿ ಮಗ ಅವರು ಎಲ್ಲರೂ ಸಹ ಬಂದು ಇವತ್ತು ಊರಲ್ಲಿ ಕ್ಲೀನಿಂಗ್ ಮಾಡೋಂಥ ಕೆಲಸದಲ್ಲಿ ಸ್ವಚ್ಛ ಭಾರತ ಅಭಿಯಾನದಲ್ಲೂ ಸಹ ಪಾಲ್ಗೊಂಡಿದ್ದರು. ಇವತ್ತು ಸುಮಾರು 1 ಕೋಟಿ 60 ಲಕ್ಷಕ್ಕೂ ಹೆಚ್ಚಿಗೆ ಕಾಮಗಾರಿಗಳನ್ನು ನಮ್ಮ ಎಲ್ಲ ಊರಿನ ಹಿರಿಯರು ಸಮ್ಮುಖದಲ್ಲಿ ಇವತ್ತು ತುಂಬ ವಿಜೃಂಭಣೆಯಿಂದ ಇವತ್ತು ಕಾಮಗಾರಿ ಪೂಜೆ ನೆರವೇರಿದೆ.
ಸೊ ವಿಶೇಷವಾಗಿ ಪಂಚಾಯತಿ ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ವಿಭಿನ್ನವಾಗಿ ವಿಶೇಷವಾಗಿ ಪ್ರತಿ ಹಂತದಲ್ಲೂ ಸಿಂಗನಾಯಕನಹಳ್ಳಿ ಪಂಚಾಯತಿ ಒಂದು ತೋರ್ಪಡೆಯನ್ನು ಕಾಣಿಸ್ಕೊಳ್ಳುತ್ತೆ. ಹೇಗೆ ಸಾಧ್ಯ ಅಂತೇಳಿ?
ಇವತ್ತು 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಧರ್ಮಸ್ಥಳದ ಪರವಾಗಿ ಮೊದಲು ಧ್ವನಿಯನ್ನು ಎತ್ತಿದ್ದು ಅಂದರೆ ನಮ್ಮ ಸಿಂಗನಾಯಕನಹಳ್ಳಿಯ ನೀರನ್ನು ಕುಡಿದಿದ್ದಂಥ ನಮ್ಮ ಎಸ್.ಆರ್. ವಿಶ್ವನಾಥ್ಜಿರವರು. ಅದೇ ರೀತಿ ಊರಿನ ಬಗ್ಗೆ ಕಾಳಜಿ ಹೆಚ್ಚಿಗೆ ಇದೆಯಲ್ಲ, ಆ ರೀತಿಯಲ್ಲಿ ನಾವಿವತ್ತು ಸದಸ್ಯರು ಅವರಿಗೆ ಅವ್ರು ಯಾವ ರೀತಿ ಮಾರ್ಗದರ್ಶನ ತೋರಿಸ್ತಾರೋ ಅದೇ ರೀತಿ ಮಾರ್ಗದರ್ಶನ ನಾವು ಹೆಚ್ಚಿಗೆ ಕೆಲಸವನ್ನು ಅವರ ಜೊತೆಲಿ ಮಾಡ್ತಾಯಿದ್ದೀರಿ.